ರೈತ ಸೌರಶಕ್ತಿ ಮೇಳ ಅತ್ಯಂತ ಯಶಸ್ವಿಯಾಗಿ ಜರುಗಿದೆ. ಪ್ರಮುಖವಾಗಿ Karnataka ರಾಜ್ಯದ ರೈತರಿಗೆ ಹಗಲು ವೇಳೆಯಲ್ಲಿ ಅತ್ಯಂತ ವಿಶ್ವಸನೀಯ ನೀರಾವರಿ ಸೌಕರ್ಯವನ್ನು ಒದಗಿಸುವ ಮಹತ್ವಾಕಾಂಕ್ಷಿ ಯೋಜನೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಚಾಲನೆಯನ್ನು ನೀಡಿದ್ದಾರೆ. PM Kusum ಯೋಜನೆ ಅಂತ ನಾವೇನು ಹೇಳ್ತೀವಿ, ಈ ಯೋಜನೆಯಡಿ ನಾವು ಆಫ್ ಗ್ರಿಡ್ ಸೋಲಾರ್ ಪಂಪ್ಸೆಟ್ಟನ್ನು ರೈತರಿಗೆ ಕೊಡುವಂಥ ಯೋಜನೆ ಇದು. ಇದರಲ್ಲಿ ಕೇಂದ್ರ ಸರ್ಕಾರ 30% ಶೇಕಡ ಸಹಾಯಧನವನ್ನು ನೀಡುತ್ತೆ. ಈ ಹಿಂದೆ ರಾಜ್ಯ ಸರ್ಕಾರ 30% ಸಹಾಯಧನವನ್ನು ನೀಡ್ತಾ ಇತ್ತು. ರೈತರು ಅವರ ವಂತಿಗೆ 40%ನ್ನು ಭರಿಸಬೇಕಾಗಿತ್ತು. ಆದರೆ ಈಗಿನ ಸರ್ಕಾರ ರಾಜ್ಯ ಸರ್ಕಾರದ ವಂತಿಕೆಯನ್ನು 30%ರಿಂದ ಶೇಕಡ 50ಕ್ಕೆ ಹೆಚ್ಚಿಸಿದ್ದಾರೆ. ಇದರಿಂದ ರೈತರ ವಂತಿಗೆ 40ರಿಂದ 20ಕ್ಕೆ ಬಂದಿದೆ. ಇದು ಒಂದು ಅತ್ಯಂತ ಮಹತ್ತರವಾದ ಕೊಡುಗೆ ನಮ್ಮ ರಾಜ್ಯದ ಜನತೆಗೆ ಅಥವಾ ರೈತರಿಗೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಈ ಕಾರ್ಯಕ್ರಮವನ್ನು ನಾವು ಒಂದು ಪ್ರಾತ್ಯಕ್ಷಿತೆಯನ್ನು ಏರ್ಪಡಿಸಿದ್ವಿ. ಅದರಲ್ಲಿ ಪ್ರಮುಖವಾಗಿ ಬಹಳಷ್ಟು ಕಂಪನಿಗಳು ಯಾವ ರೀತಿ ಸೋಲಾರ್ ಪಂಪ್ಸೆಟ್ಗಳು ಆಪರೇಷನ್ ಆಗುತ್ತೆ ಅನ್ನೋದರ ಬಗ್ಗೆ ಒಂದು ಪ್ರಾತ್ಯಕ್ಷಿತೆಯನ್ನು ಏರ್ಪಡಿಸಿದ್ರು. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಇಂಧನ ಸಚಿವರು ಮತ್ತು ಎಲ್ಲ ಗಣ್ಯರು ಇವತ್ತು ಅದನ್ನು ವೀಕ್ಷಿಸಿ ಮತ್ತು ಸಾವಿರಾರು ರೈತರು, ಸುಮಾರು 6,000ಕ್ಕಿಂತ ಹೆಚ್ಚು ರೈತರು ಈ ಅತ್ಯಂತ ಅಭೂತಪೂರ್ವ ಯಶಸ್ವಿಯಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅದನ್ನೆಲ್ಲ ನೋಡಿ ಅದ್ರ ಬಗ್ಗೆ ತಿಳಿದುಕೊಂಡು ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಮಾಡಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅದನ್ನು ವೀಕ್ಷಿಸಿ ಬಹಳ ಸಂತೋಷಪಟ್ಟಿದ್ದಾರೆ. ಅದರ ನಂತರ ನಾವು ಇಲ್ಲಿ ಒಂದು ಎಕ್ಸಿಬಿಷನ್ ಕೂಡ ಮಾಡಿದ್ವಿ. ಆ ಎಕ್ಸಿಬಿಷನಲ್ಲಿ ಹಲವಾರು ಕಂಪನಿಗಳು ಸೋಲಾರ್ ಪಂಪ್ಸೆಟ್ ಮ್ಯಾನುಫ್ಯಾಕ್ಚರ್ ಇರ್ಬೋದು, ಸೋಲಾರ್ ರೂಫ್ಟಾಪ್ ಮ್ಯಾನುಫ್ಯಾಕ್ಚರ್ ಇರ್ಬೋದು, ಅಥವಾ ಹೊಸ ಹೊಸ ಟೆಕ್ನಾಲಜಿ ನಾವು ಏನು ರೈತರ ಬಳಕೆ ಮಾಡ್ತಾರೆ, ಅತ್ಯಂತ ಮುಂದುವರೆದ ಟೆಕ್ನಾಲಜಿಗಳನ್ನು ಕಂಪನಿಗಳು ಅದರಲ್ಲಿ ಪ್ರದರ್ಶನಕ್ಕಿಟ್ಟಿದ್ದರು. ಅದರಲ್ಲೂ ಕೂಡ ಬಹಳಷ್ಟು ರೈತರು ಆ ಎಲ್ಲ ಮಳಿಗೆಗಳಿಗೆ ಭೇಟಿ ನೀಡಿ ಅವರಿಗೆ ಮಾಹಿತಿಯನ್ನು ಪಡೆದುಕೊಂಡು ಬಹಳ ಒಂದು ಸಂತೋಷವನ್ನು ಪಟ್ಟಿದ್ದಾರೆ. ಅದರ ಜೊತೆಗೆ ನಮ್ಮ ಇಂಧನ ಇಲಾಖೆಯ ವತಿಯಿಂದ ನಾವು ಒಂದು ದೊಡ್ಡದಾದ ಮಳಿಗೆಯನ್ನು ತೆರೆದಿದ್ವಿ. ಅದರಲ್ಲಿ ಇವತ್ತು ಕ್ರೆಡಲ್ನಿಂದ ಏನೇನು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ ಮತ್ತು ಬೆಸ್ಕಾಮ್ನಿಂದ ಏನು ಕಾರ್ಯಕ್ರಮಗಳನ್ನು ಜಾರಿಗೊಳಿಸ್ತಾ ಇದ್ದೀವಿ. ಹಾಗೆ ಇಂಧನ ಇಲಾಖೆಯಿಂದ ಏನು ಗೃಹಜ್ಯೋತಿ ಕಾರ್ಯಕ್ರಮ ಅನುಷ್ಠಾನವಾಗಿದೆ, ಅದನ್ನು ನಾವು ಮಾಹಿತಿಯನ್ನು ಕೊಡೋದು ಮತ್ತು KPTCL ಮತ್ತು KPCLಇಂದ ಏನೇನು ಮಹತ್ವಾಕಾಂಕ್ಷಿ ಕಾರ್ಯಕ್ರಮಗಳು ಜಾರಿಯಾಗಿದೆ ಅನ್ನೋದ್ರ ಬಗ್ಗೆ ತಿಳುವಳಿಕೆ ಕೊಡುವಂಥ ಒಂದು ನಾವು ಮಳಿಗೆಯನ್ನು ಹಾಕಿದ್ವಿ. ಅಲ್ಲಿಗೂ ಕೂಡ ಎಲ್ಲ ರೈತರು ಒಂದು ಭೇಟಿಯನ್ನು ನೀಡಿದರು. ಅದರ ಜೊತೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸನ್ಮಾನ್ಯ ಇಂಧನ ಸಚಿವರು ಹಾಗೂ ಎಲ್ಲ ಗಣ್ಯರು ಅಲ್ಲಿಗೆ ಭೇಟಿ ನೀಡಿ ಒಂದು ವಿಷಯವನ್ನು ಪಡೆದುಕೊಂಡರು. ಕಾರ್ಯಕ್ರಮದಲ್ಲಿ ಸುಮಾರು 1.5 ಗಂಟೆಯಿಂದ 4:30 ಗಂಟೆಗೆ ಸತತವಾಗಿ ಎಲ್ಲ ರೈತರಿಗೆ ಇವತ್ತು ಒಂದು ಊಟದ ವ್ಯವಸ್ಥೆಯನ್ನು ಬಹಳ ಅಚ್ಚುಕಟ್ಟಾದ ರೀತಿಯಲ್ಲಿ ಭಾಳ ಮಾಡಿ, ನಾನು ಆ ಊಟದ ಸಮಯದಲ್ಲಿ ನಾನು ಅಲ್ಲಿ ಹೋಗಿದ್ದೆ. ಭಾಳ ಮಾಡಿ ಎಲ್ಲೂ ಒಂದು ಇದು ಆಗದೇನೆ, ಯಾವುದೇ ಒಂದು ನೂಕುನುಗ್ಲಾಗದೇನೆ ಪ್ರತಿಯೊಂದು ರೈತರಿಗೆ ಭಾಳ ಅಚ್ಚುಕಟ್ಟಾಗಿ ಅತ್ಯಂತ ರುಚಿಕರವಾದ ಒಂದು ಊಟವನ್ನು ಭಾಳ ವ್ಯವಸ್ಥೆ ಮಾಡಲಾಗಿತ್ತು. ನಾನು ರೈತರ ಜೊತೆಗೆ ಮಾತನಾಡಿದಾಗ ಬಹಳಷ್ಟು ರೈತರು ಭಾಳ ಖುಷಿಪಟ್ಟರು ಆ ಒಂದು ಊಟದ ವ್ಯವಸ್ಥೆ ಬಗ್ಗೆ. ಅವರಿಗೆ ಆ ಊಟದ ಸಮಯದಲ್ಲಿ ಏನು ಕುಡಿಲಿಕ್ಕೆ ನೀರಿರ್ಬೋದು ಅಥವಾ ಡಿಸ್ಪೋಸ್ ಮಾಡಲಿಕ್ಕೆ ಪ್ಲೇಟ್ಸನ್ನು, ಕಪ್ಸನ್ನು ಡಿಸ್ಪೋಸ್ ಮಾಡಲಿಕ್ಕೆ ಸಫಿಷಿಯೆಂಟಾಗಿ ಡಿಸ್ಪೋಸಬಲ್ ಬಿನ್ಸ್ ಇರ್ಬೋದು ಅಥವಾ ಕೈ ತೊಳಿಲಿಕ್ಕೆ ಸಾಕಷ್ಟು ವ್ಯವಸ್ಥೆ ಇರ್ಬೋದು. ಹಾಗೆಯೇ ಅದಲ್ಲದೆ ಮತ್ತು ಅವರು ಪಬ್ಲಿಕ್ ಟಾಯ್ಲೆಟ್ಸನ್ನು, ಯಾಕಂದರೆ ಇಂಥ ಒಂದು ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಿದಾಗ ನಾವು ಈ ಥರ ಒಂದು ಸಣ್ಣ ಸಣ್ಣ ಘಟನೆಗಳಿಗೆ ಅಥವಾ ವ್ಯವಸ್ಥೆಗೆ ನಾವು ಗಮನ ಕೊಡಬೇಕಾಗತ್ತೆ. ನಾವು ಸುಮಾರು ಒಂದು 30ರಿಂದ 40 ಪಬ್ಲಿಕ್ ಟಾಯ್ಲೆಟ್ಗಳನ್ನು ಅಲ್ಲಿ ವ್ಯವಸ್ಥೆ ಮಾಡಿದ್ವಿ. ಅದು ಎಲ್ಲದನ್ನು ಭಾಳ ಅಚ್ಚುಕಟ್ಟಾಗಿ ನಿರ್ವಹಿಸಲಾಗಿತ್ತು. ಮತ್ತು ವೇದಿಕೆಯ ವಿಚಾರಕ್ಕೆ ಬಂದಾಗ ನಾವು ವೇದಿಕೆಯ ಕಾರ್ಯಕ್ರಮ ಪ್ರಾರಂಭವಾಗೋದಕ್ಕಿಂತ ಮೊದಲು ಇಲ್ಲಿ ರೈತರ ಜೊತೆಗೆ ಸಂವಾದವನ್ನು ಏರ್ಪಡಿಸಿದ್ವಿ. ಅದರಲ್ಲಿ ಬಹಳ ಪ್ರಗತಿಪರ ರೈತರು ಯಾರ್ಯಾರು ತಮ್ಮ ಹೊಲದಲ್ಲಿ ಈಗಾಗಲೇ ಸೌರ ಪಂಪ್ಸೆಟ್ಗಳನ್ನು ಬಳಸಿದ್ದಾರೆ, ಅದರಿಂದ ಅವ್ರು ಏನು ಪ್ರಯೋಜನ ಪಡೆದುಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಅವರು ಇಲ್ಲಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ರೈತರ ಜೊತೆಗೆ ಒಂದು ಸಂವಾದವನ್ನು ಮಾಡಿದರು. ಅದರ ಜೊತೆಗೆ ಈಗಾಗಲೇ ಏನು ಸೋಲಾರ್ ಪಂಪ್ಸೆಟ್ ಉತ್ಪಾದಕರಿದ್ದಾರೆ, ಅವರು ಕೂಡ ಈ ಸೋಲಾರ್ ಪಂಪ್ಸೆಟ್ ಹಾಕ್ಕೊಳ್ಳೋದ್ರಿಂದ ಕೃಷಿಗೆ ಏನು ಲಾಭದಾಯಕ ಆಗುತ್ತೆ, ರೈತರಿಗೆ ಏನು ಲಾಭದಾಯಕ ಆಗುತ್ತೆ, ಹಗಲಿನ ಹೊತ್ತಿನಲ್ಲಿ ಅವ್ರು ಹೇಗೆ ಏನು ಇದನ್ನು ಸೌರ ಪಂಪ್ಸೆಟ್ಟಿಂದ ಲಾಭ ಪಡಿಬೋದು, ಹೇಗೆ ಹೆಚ್ಚಿನ ಬೆಳೆಯನ್ನು ಬೆಳಿಬೋದು ಅನ್ನೋದ್ರ ಬಗ್ಗೆ ಸೌರ ಪಂಪ್ಸೆಟ್ ಉತ್ಪಾದಕರು ಮತ್ತು ರೈತರು ಕೂಡ ಇವತ್ತು ಇಲ್ಲಿ ಉಪಸ್ಥಿತ ಇದ್ದ ರೈತರ ಜೊತೆಗೆ ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಅದು ಕೂಡ ರೈತರಿಗೆ ತಿಳುವಳಿಕೆಯನ್ನು ಕೊಟ್ಟಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ನಮ್ಮ ಕಾರ್ಯಕ್ರಮ, ಸನ್ಮಾನ್ಯ ಮುಖ್ಯಮಂತ್ರಿಗಳ ಕಾರ್ಯಕ್ರಮ 4 ಗಂಟೆ ನಿಗದಿಯಾಗಿತ್ತು. ಅದುವರೆಗೆ ಒಂದು ನಮ್ಮ ಒಂದು ಮನೋರಂಜನೆ ಕೂಡ ಸುಗಮ ಸಂಗೀತದೊಂದಿಗೆ ಅಲ್ಲಿವರೆಗೂ ಅವ್ರು ಹಿಡಿದಿಡೋ ಪ್ರಯತ್ನವನ್ನು, ಅವರಿಗೆ ರಂಜಿಸುವ ಒಂದು ಪ್ರಯತ್ನವನ್ನು ನಾವು ಜೊತೆಗೆ ಮಾಡಿದ್ದೀವಿ. ಇನ್ನು ಕಾರ್ಯಕ್ರಮದ ವಿಷಯಕ್ಕೆ ಬಂದರೆ ಕಾರ್ಯಕ್ರಮ ನಾಡಗೀತೆಯೊಂದಿಗೆ ಪ್ರಾರಂಭವಾಯಿತು. ರೈತಗೀತೆಯನ್ನು ಇದು ರೈತರಿಗೆ ಸಂಬಂಧಪಟ್ಟ ಕಾರ್ಯಕ್ರಮವಾಗಿದ್ದರಿಂದ ರೈತಗೀತೆ ಕೂಡ ನಾವು ಇಲ್ಲಿ ಹಾಡಲಾಯಿತು. ಅದ್ರ ಜೊತೆಗೆ ಆ ರೈತಗೀತೆ ಹೇಗಿತ್ತು ಅಂತ ಹೇಳಿದ್ರೆ, ಇವತ್ತು ಎಲ್ಲ ಭಾಗವಹಿಸಿದರು ಹಸಿರು ಟವಲ್ನಿಂದ ಒಂದು ಇದನ್ನು ಮಾಡೋದ್ರ ಮುಖಾಂತರ ಬಹಳ ಮಾಡಿ ಎಲ್ಲ ಉಪಸ್ಥಿತರಿದ್ದಾಗ ಒಂದು ರೋಮಾಂಚನ ಉಂಟು ಮಾಡ್ತು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅಷ್ಟೊಂದು ಬಹಳ ಅಚ್ಚುಕಟ್ಟಾಗಿ ಅದನ್ನು ನೆರವೇರಿಸಲಾಯಿತು. ಸನ್ಮಾನ್ಯ ಮುಖ್ಯಮಂತ್ರಿಗಳು ಅತ್ಯಂತ ಏನು ನಮ್ಮ ಈ ಸರ್ಕಾರ ಬಂದ ಮೇಲೆ ಜನರಿಗೆ ಏನೇನು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದೆ, ಏನು ನಾವು ಈ ಇದನ್ನು ಕುಸುಮ್ ಬಿ ಸ್ಕೀಮ್ ಇರ್ಬೋದು, ಕುಸುಮ್ ಸಿ ಇರ್ಬೋದು, ಆಮೇಲೆ ನಾವು ಏನು ಸಬ್ಸ್ಟೇಷನ್ಗಳನ್ನು ಉಪಕೇಂದ್ರಗಳನ್ನು ಸಬ್ಸ್ಟೇಷನ್ನ ಲೋಕಾರ್ಪಣೆ ಮಾಡಿದರು. ಎಲ್ಲದರ ಬಗ್ಗೆ ಮತ್ತು ನಮ್ಮ ರಾಜ್ಯ ಸರ್ಕಾರ ತೆಗೆದುಕೊಂಡ ಎಲ್ಲ ಗ್ಯಾರಂಟಿಗಳ ಬಗ್ಗೆ ಭಾಳ ವಿಸ್ತೃತವಾಗಿ ಜನರಿಗೆ ಮನಮುಟ್ಟುವಂತೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾತಾಡಿದ್ರು. ನಮ್ಮ ಇಂಧನ ಸಚಿವರು ಸಹಿತ ಇವತ್ತು ಈ ಸರ್ಕಾರ ಬಂದ ಮೇಲೆ ಯಾವ ರೀತಿಯಾಗಿ ರೈತರಿಗೆ ಹೆಚ್ಚು ಅನುಕೂಲವನ್ನು ಮಾಡಿಕೊಟ್ಟಿದೆ ಅನ್ನೋದ್ರ ಬಗ್ಗೆ ಅತ್ಯಂತ ಸ್ಥೂಲವಾಗಿ ಇವತ್ತು ವಿವರಣೆ ಮಾಡಿಕೊಟ್ರು. ಹಾಗೆಯೇ ನಮ್ಮ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗಳು ಸಹಿತ ಪ್ರಾಸ್ತಾವಿಕವಾಗಿ ಇಂಧನ ಇಲಾಖೆ ಯಾವ್ಯಾವ ಉಪಕ್ರಮಗಳನ್ನು ತೆಗೆದುಕೊಂಡಿರೋದ್ರ ಬಗ್ಗೆ ಎಲ್ಲ ಜನರಿಗೆ ಒಂದು ಒಳ್ಳೆಯ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಇದು ಒಂದು ಅಭೂತಪೂರ್ವವಾದ ಯಶಸ್ವಿ ಕಾರ್ಯಕ್ರಮ ಅಂತ ಹೇಳಿದ್ರೆ ತಪ್ಪಾಗಲಾರದು ಅಂತ ಹೇಳಿ ನಾನು ಭಾವಿಸ್ತೇನೆ. ಮತ್ತು ಇದಕ್ಕೆ ಸಹಕರಿಸಿದ ಎಲ್ಲರೂ ಇದರಲ್ಲಿ ಕ್ರೆಡಲ್ಗೆ ಈ ಕಾರ್ಯಕ್ರಮವನ್ನು ಆಯೋಜಿಸಲಿಕ್ಕೆ ಜವಾಬ್ದಾರಿ ಕೊಟ್ಟಿದ್ದರೂ ಸಹಿತ ಬೆಸ್ಕಾಂ ಸಂಸ್ಥೆಯವರು ಕೂಡ ಅವರ ವ್ಯವಸ್ಥಾಪಕ ನಿರ್ದೇಶಕರ ಆದೇಶದ ಮೇರೆಗೆ ಎಲ್ಲ ಹಿರಿಯ ಸಿಬ್ಬಂದಿಗಳು ಎಲ್ಲರೂ ಇಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಲಿಕ್ಕೆ ಒಂದು ಬೆಂಬಲವನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಬೇರೆ ರೀತಿ ಎಸ್ಕಾಂ ವ್ಯವಸ್ಥಾಪಕರು ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಅವರು ಕೂಡ ಈ ಕಾರ್ಯಕ್ರಮ ಭಾಳ ಅಚ್ಚುಕಟ್ಟಾಗಿ ನೆರವೇರಿಸಲಿಕ್ಕೆ ಕೈಯನ್ನು ಜೋಡಿಸಿದ್ದಾರೆ. ಜೊತೆಗೆ ಇವತ್ತು ಮಾಧ್ಯಮ ಮಿತ್ರರು, ಯಾಕೆಂತ ಹೇಳಿದ್ರೆ ಯಾವುದೇ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಮತ್ತು ಜನರಿಗೆ ತಲುಪಬೇಕು ಅಂದರೆ ಮಾಧ್ಯಮದ ಜವಾಬ್ದಾರಿ ಭಾಳ ಇರ್ತದೆ. ಇವತ್ತು ಮಾಧ್ಯಮ ಮಿತ್ರರು ಬಹಳ ಇದರಲ್ಲಿ ಇಲ್ಲಿ ಕಾರ್ಯಕ್ರಮದ ಉದ್ದಕ್ಕೂ ಉಪಸ್ಥಿತರಿದ್ದು, ಅವರು ಮಧ್ಯಾಹ್ನ ನಾವು ರೈತರ ಸಂವಾದದ ಸಮಯದಲ್ಲೇ ಬಂದಿದ್ದರು. ಅಲ್ಲಿಂದ ಕಾರ್ಯಕ್ರಮ ಮುಗಿಯೋವರೆಗೂ ಇದ್ದು ಕಾರ್ಯಕ್ರಮಕ್ಕೆ ಒಂದು ಬೆಂಬಲವನ್ನು ಕೊಟ್ಟಿದ್ದಾರೆ, ಒಂದು ಪ್ರಚಾರ ಮಾಡಲಿಕ್ಕೆ ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಮುಖವಾಗಿ ನಮಗೆ ಎಲ್ಲ ಸಹಕಾರ ಕೊಟ್ಟಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಇಂಧನ ಸಚಿವರಿಗೆ ಹಾಗೂ ನಮ್ಮ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗಳಿಗೆ ಮತ್ತು ಹೆಚ್ಚಾಗಿ ನಮ್ಮ KPTCLನ ವ್ಯವಸ್ಥಾಪಕ ನಿರ್ದೇಶಕರಿಗೆ ಮತ್ತು ನಮ್ಮ ಎಲ್ಲ ಎಸ್ಕಾಮ್ಗಳ ವ್ಯವಸ್ಥಾಪಕ ನಿರ್ದೇಶಕರಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಮತ್ತು ಎಲ್ಲ ಸಿಬ್ಬಂದಿಗಳು, ಕ್ರೆಡಲ್ ಸಿಬ್ಬಂದಿಗಳು, ಬೆಸ್ಕಾಂ ಸಿಬ್ಬಂದಿಗಳು, ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ಉಪಸ್ಥಿತರಿದ್ದ ಎಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.